ಓಂ ಜ್ಞಾನಾನಂದಮಯಂ ದೇವಂ ನಿರ್ಮಲಾ ಸ್ಫಟಿಕಾಕೃತಿಂ ಆಧಾರಾಂ ಸರ್ವವಿದ್ಯಾನಾಂ ಮಯಗ್ರೀವಾಮುಪಾಸ್ವವೇ. ಓಂ ನಮೋ ಭಗವತೆ ವಾಸುದೇವಾಯ. ಸಮಸ್ತ ತುಳಸಿ ಬಂಧುಗಳಿಗೆ ಶಿವಸ್ವಾಮಿ ಗುರುಜಿಯ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ, ಅನೇಕ ರೀತಿಯಾದಂಥ ಪೂಜಾ ಸಾಮಗ್ರಿಗಳು ಬೇಕಾದರೆ ನಮ್ಮ ಕೆಳಗಿನ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಸ್ವಾಹ ಅವರದ್ದು ಲಿಂಕ್ ಇದೆ. ಈ ಸ್ವಾಹ ಪ್ರಾಡಕ್ಟ್ಗಳು ಕೂಡ ಅತ್ಯುತ್ತಮವಾಗಿರ್ತಕ್ಕಂಥ ಪೂಜಾ ಸಾಮಗ್ರಿಗಳು ಅವೈಲಬಿಲಿಟಿ ಸಿಗ್ತದೆ. ತಾವು ಕೊಂಡ್ಕೊಳ್ತಕ್ಕಂಥ ಕೆಲಸ ಮಾಡಿ ಶುಭ ಆಗ್ತದೆ. ಇದೇ ಮೂವತ್ತೊಂದು ಆಗಸ್ಟ್ ಬುಧ ಕಟಕ ರಾಶಿಯಿಂದ ಸಿಂಹರಾಶಿಗೆ ಪ್ರವೇಶವನ್ನು ತಗೊಳ್ತಾ ಇದ್ದಾರೆ. ಬುಧನ ಪಾತ್ರ ಬಹಳ ಮುಖ್ಯವಾಗಿರ್ತಕ್ಕಂಥದ್ದು. ಸಣ್ಣ ಪ್ಲಾನೆಟ್ ಆದರೂ ಸಹಿತ ಬುಧ ಬಹಳಷ್ಟು ಎಕ್ಸ್ಟ್ರೀಮ್ ಆಗಿ ಜಾತಕದಲ್ಲಿ ಕಾರ್ಯವನ್ನು ನಿರ್ವಹಣೆಯನ್ನು ಮಾಡ್ತಕ್ಕಂಥದ್ದಿದೆ. ನಮಗೆ ಬುದ್ಧಿ ಬಹಳ ಮುಖ್ಯವಲ್ವಾ? ನಮಗೆ ಏನೇ ದೇಹದಾಢ್ಯತೆ ಇರ್ಬೋದು, ಏನೇ ಆಗಿರ್ತಕ್ಕಂಥ ಪರ್ಸನಾಲಿಟಿ, ಒಳ್ಳೆ ಬ್ಯೂಟಿ ಎಲ್ಲದೂ ಇರ್ಬೋದು. ಹಾಗೆ ಉತ್ತಮವಾಗಿರ್ತಕ್ಕಂಥದ್ದನ್ನು ನಾವು ಮಾತು ಮಾತು ಅಷ್ಟೇ, ಒಳ್ಳೆ ಕಮ್ಯುನಿಕೇಷನ್ಸ್ ಇಲ್ಲ ಅಂದರೆ we can not do nothing ಅಲ್ವಾ? ನೋಡಿ, ಎಷ್ಟು ಬುಧನ ಪಾತ್ರ ಜಾತಕದಲ್ಲಿ ಮುಖ್ಯವಾಗ್ತದೆ ಅನ್ನತಕ್ಕಂಥದ್ದು ಭಾಳ ನೋಡಬೇಕಾಗುತ್ತೆ. ಬುದ್ಧಿಗೆ ಕಾರಕ, ವ್ಯಾವಹಾರಿಕವಾಗಿ ಚೆನ್ನಾಗಿ ಲೆಕ್ಕ ಮಾಡ್ತಿದ್ದಾನೆ, ಟಕ್ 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 ಟಕ್, A plus B whole square equal to A square plus B square two A B, ಟಕ್ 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 ಅಂತ ಹೇಳ್ತಾ ಇದ್ದಾನೆ ಅಂದರೆ that is the part of behind of Budha. Budha is ಬಹಳ ಪವರ್ಫುಲ್ ಅಂತ ನೋಡಿದ್ವಿ. ಈ ಬುಧ ಕಟಕ ರಾಶಿಯಲ್ಲಿರ್ತಕ್ಕಂಥದ್ದು ಸಿಂಹರಾಶಿಗೆ ಪ್ರವೇಶವನ್ನು ಮಾಡ್ತಾ ಇದ್ದಾನೆ, ಪಂಚಮ ಸ್ಥಾನ ಸೂರ್ಯನೊಟ್ಟಿಗೆ, ಆದರೆ ಕೇತು ಒಟ್ಟಿಗೆ. ಹಾಗಾಗಿ ಈ ಒಂದು ಟ್ರಾನ್ಸಿಟ್ ಅಂದರೆ ಈ ಒಂದು ಬದಲಾವಣೆ ಯಾವ ರಾಶಿ ಲಗ್ನದವ್ರಿಗೆ ಶುಭತ್ವವನ್ನು ಕೊಡುತ್ತೆ, ಬಹಳ ಮುಖ್ಯವಾಗಿರ್ತಕ್ಕಂಥದ್ದು. ಹದಿನೈದು ದಿನಗಳ ಕಾಲ ಅಲ್ಲೇ ಇರ್ತಕ್ಕಂಥದ್ದು ಇರ್ತದೆ. ಈ ಹದಿನೈದು ದಿನಗಳು ಟ್ರೆಮಂಡಸ್ ಆಗಿರ್ತಕ್ಕಂಥ ಬದಲಾವಣೆಯನ್ನು ಮಾಡಬಹುದು Budha. That is the extreme level of extreme level ಆಗಿ ನೋಡ್ತೀವಿ ಬುಧನನ್ನು. ಚಿಕ್ಕ ಪ್ಲಾನೆಟ್ ತುಂಬ ಪವರ್ಫುಲ್ ಅಂತ ನೋಡಿದ್ವಿ. ಅದಕ್ಕೆ ಬುದ್ಧಿ is more powerful. ಯಾರಿಗೆ ಬುದ್ಧಿ ಇರುತ್ತೋ ಇಡೀ ವಿಶ್ವವನ್ನೇ ಗೆಲ್ಬೋದು ಅಂತಕ್ಕಂಥದ್ದು ಇದೆ ನೋಡ್ಬೋದು. ಹಾಗೆ ಅದಕ್ಕೆ ಹೇಳಿದ್ದು ವ್ಯವಹಾರಕ್ಕೆ ಹಾಗೆ ಕಮ್ಯುನಿಕೇಷನ್ ಉತ್ತಮ, ಚೆನ್ನಾಗಿ ನಿರ್ಗಳವಾಗಿ ಮಾತಾಡ್ತಿದ್ದಾನೆ ಕಣೋ, ಗಂಟೆಗಟ್ಟಲೆ ಮಾತಾಡ್ತಿದ್ದಾರೆ ಕಣಪ್ಪ ಅಂತ ಹೇಳ್ತಕ್ಕಂಥದ್ದು that is the fact of Budha. ಚೆನ್ನಾಗಿ ಬುಧ ಚೆನ್ನಾಗಿತ್ತು ಅಂದರೆ ವ್ಯಾವಹಾರಿಕವಾಗಿ ಚೆನ್ನಾಗಿರ್ತಾರೆ, ಬುದ್ಧಿ ಚೆನ್ನಾಗಿರ್ತಕ್ಕಂಥದ್ದು ಇರುತ್ತೆ. ಇವೆಲ್ಲವನ್ನ ಬುಧನೊಟ್ಟಿಗೆ ಅಂದರೆ ಬುಧನ ಪಾತ್ರ ಅಂತ ನೋಡಿದ್ವಿ. The retard mind, ತಿಕ್ಲ ತಿಕ್ಲ ಆಡ್ದಂಗೆ ಆಡ್ತಾನಪ್ಪ because of ಬುಧ. ಇವೆಲ್ಲ ವಿಚಾರಗಳನ್ನು, ಅನೇಕ ವಿಚಾರಗಳನ್ನು ಬುಧನಿಂದ ನೋಡ್ತೀವಿ. ಅದೇ ಬುಧ ಈ ಸೂರ್ಯನ ಸ್ಥಾನ ಬುಧಾದಿತ್ಯ ಯೋಗಕ್ಕೆ ಬಂದಾಗ, ಅಂದರೆ ಅರ್ಥಾತ್ ಸೂರ್ಯನ ಸಿಂಹರಾಶಿಗೆ ಪ್ರವೇಶವಾಗಿರ್ತಕ್ಕಂಥ ಸಂದರ್ಭ ಯಾರಿಗೆ ಬುಧ ದಶ, ಬುಧ ಭುಕ್ತಿ, ಬುಧ ಅಂತರಭುಕ್ತಿಗಳಲ್ಲಿ ಅಂತ ನೋಡಿದ್ವಿ. ಹಾಗೆ ಬಹಳ ಮುಖ್ಯವಾಗಿ ಲಗ್ನವನ್ನು ಪ್ರಿಯಾರಿಟಿ ಇಟ್ಕೊಳ್ಳಿ. ಗುರುಗಳ ಲಗ್ನ ಗೊತ್ತಿಲ್ಲ, ರಾಶಿ ಇಟ್ಕೊಳ್ಳಿ ಅಷ್ಟೆ. ಹಾಗಾಗಿ ದ್ವಾದಶ ರಾಶಿಗಳಿಗೆ ಬುಧನ ಬದಲಾವಣೆ ಯಾರಿಗೆ ಶುಭವನ್ನು ತರುತ್ತೆ? ಮೊದಲನೇದಾಗಿ ಮೇಷರಾಶಿ ಮೇಷಲಗ್ನ ಮೂರು ಮತ್ತು ಆರರ ಅಧಿಪತಿ ಆಗಿರ್ತಕ್ಕಂಥದ್ದು ಪಂಚಮ ಸ್ಥಾನಕ್ಕೆ ಪಾದಾರ್ಪಣೆಯನ್ನು ಮಾಡಿದ್ದಾರೆ. ಈ ಪಂಚಮ ಸ್ಥಾನ ಕೆಲಸದಲ್ಲಿ ಫ್ಲಕ್ಚುಯೇಟ್ ಕೊಡ್ಬೋದು. ಅಸ್ತಂಗತ ಬುಧ ಜೊತೆಗೆ ವ್ಯಾವಹಾರಿಕವಾಗಿ ಸ್ವಲ್ಪ ಒಡೆತವನ್ನು ಕೊಡ್ಬೋದು. ಆದರೆ ಬುದ್ಧಿಯನ್ನು ಉಪಯೋಗಿಸಿ ಮಾಡ್ತಕ್ಕಂಥದ್ದು ಕ್ರಿಯೇಟಿವಿಟಿ, ತೃತೀಯಾಧಿಪತಿ ಚತುರ್ಥ ಭಾವ, ಕ್ರಿಯೇಟಿವಿಟಿ ಜಾಸ್ತಿ ಆಗ್ತದೆ. ಆದರೆ ಇನ್ನೂ ಒಂದು ವಿಚಾರ, ಯಾರು ಈ ಪ್ರೀತಿಸಿ ಅಂದರೆ ಈ ಪ್ರೀತಿಯಲ್ಲಿದ್ದೀರೋ, ಕಮ್ಯುನಿಕೇಷನ್ ಮೊಬೈಲಲ್ಲಿ ಚೆನ್ನಾಗಿ ಮಾತಾಡ್ತಿದ್ದೀರೋ ಈ ಪ್ರೇಮಿಗಳು, ಇಲ್ಲಿ ಸ್ವಲ್ಪ ನಿಮಗೆ ಕನೆಕ್ಷನ್ಸ್ ಕಟ್ ಆಗ್ತಕ್ಕಂಥ ಸಾಧ್ಯತೆ because of Ketu. ಕೇತುವಿನ ಒಂದು ಉಪಟಳ ನಿಮಗೆ ಆ ಥರ ಕಮ್ಯುನಿಕೇಷನನ್ನು ಗ್ಯಾಪ್ ಮಾಡುತ್ತೆ. ಯಾರ್ಯಾರು ಈ ಮೇಷರಾಶಿ ಮೇಷಲಗ್ನದಲ್ಲಿ ಇದ್ದೀರೋ, ಈ ಫಿಲಮ್ ಫೀಲ್ಡು ಅಥವಾ ಕ್ರಿಯೇಟಿವ್ ಮೀಡಿಯಾ ಫೀಲ್ಡಲ್ಲಿ ಇರ್ತಕ್ಕಂಥವ್ರು ಇದ್ದೀರೋ, ಅಲ್ಲಿ ಅವ್ರಿಗೆ ಸ್ವಲ್ಪ ಮಟ್ಟಿಗೆ ಶುಭತ್ವ ಇರ್ತಕ್ಕಂಥದ್ದು. ಗಣಪತಿಯ ಆರಾಧನೆ ಮಾಡ್ಕೋಬೇಕು. ಯಾವ ಕೆಟಗರಿ ಈ ಪ್ರೀತಿಸಿ ಇರ್ತಕ್ಕಂಥ ಕೆಟಗರಿ, ಮೀಡಿಯಾ ಕೆಟಗರಿ, ಈ ಕಮಿಷನ್ ಆಧಾರಿತವಾಗಿರ್ತಕ್ಕಂಥ ಕೆಟಗರಿಯವ್ರಿಗೆ ಈ ಕೇತುವಿನ ಸಮಸ್ಯೆ ಉಪಟಳವನ್ನು ಕಡಿಮೆ ಮಾಡಲಿಕ್ಕೋಸ್ಕರ ನೀವು ಗಣಪತಿ ಆರಾಧನೆಯನ್ನು ಮಾಡಿಕೊಂಡ್ರೆ ಖಂಡಿತವಾಗಿ ಶುಭದ ಕಾಲ. ವಿದ್ಯಾರ್ಥಿಗಳಿಗೆ ಸ್ವಲ್ಪ ಮಟ್ಟಿಗೆ ಶುಭತ್ವ ಇರ್ತಕ್ಕಂಥಿರುತ್ತೆ. ವ್ಯಾವಹಾರಿಕವಾಗಿ, ಹಣಕಾಸಿನ ವಿಚಾರವಾಗಿ, ಕೆಲಸದ ವಿಚಾರದಲ್ಲಿರ್ತಕ್ಕಂಥವ್ರಿಗೆ ಸ್ವಲ್ಪ ಹಿನ್ನಡೆಯನ್ನು ಅನುಭವಿಸ್ತಕ್ಕಂಥ ಸಾಧ್ಯತೆ ಈ ಒಂದು ಬುಧನ ಬದಲಾವಣೆ ತೋರಿಸ್ತದೆ. ಇನ್ನು ಮಿಕ್ಕ ವಿಚಾರ ಸಾಧಾರಣ ಫಲಗಳಾಗಿರ್ತಕ್ಕಂಥದ್ದು ಇರ್ತದೆ. ಸಾಧ್ಯವಾದಷ್ಟು ಇಲ್ಲಿ ಮೇಷರಾಶಿ ಗಣಪತಿಯ ಪ್ರಾರ್ಥನೆ ಬಹಳ ಅತ್ಯಗತ್ಯ. ವೃಷಭ ರಾಶಿಯವರ ಒಂದು ಫಲಾಫಲ ಆಗಿರ್ತಕ್ಕಂಥದ್ದು. ವೃಷಭ ರಾಶಿ ವೃಷಭ ಲಗ್ನ ಎರಡು ಮತ್ತು ಐದರ ಅಧಿಪತಿ ಆಗಿರ್ತಕ್ಕಂಥದ್ದು ಚತುರ್ಥ ಭಾವ. ಚತುರ್ಥ ಭಾವ ಸ್ವಲ್ಪ ಏನು ಈ ನೋಡಿ ಆಸೆ ಆಕಾಂಕ್ಷೆಗಳಲ್ಲಿ ಅಂತ ನೋಡ್ತೀವಿ. ನಾಲ್ಕರ ಸ್ಥಾನ ಹೆಚ್ಚಿನ ಒಲವನ್ನು ನೀವು ಮನೆ ಅಥವಾ ಭೂಮಿ ಈ ಒಂದು ತಲ್ಲೀನತೆಯನ್ನು ತೋರಿಸ್ತೀರಿ. ಕುಟುಂಬಕ್ಕೆ ಸ್ವಲ್ಪ ಪ್ರಿಯಾರಿಟಿ ಕಡಿಮೆ ಮಾಡ್ತೀರಾ. ತಮ್ಮ ಪ್ರೀತಿ ಬಾಂಧವರಿಗೆ ಪ್ರಿಯಾರಿಟಿ ಕಡಿಮೆ ಮಾಡ್ತಕ್ಕಂಥದ್ದು ಇರ್ತದೆ. ಪ್ರೀತಿಯಲ್ಲಿ ಮೋಸ ಹೋಗ್ತಕ್ಕಂಥ ಸನ್ನಿವೇಶಗಳು ಬರಬಹುದು. ಹಣಕಾಸಿನ ವಿಚಾರ ಸ್ವಲ್ಪ ಚೆನ್ನಾಗಿರ್ತಕ್ಕಂಥದ್ದು ಇರ್ತದೆ. ಹಾಗೆ ವಿದ್ಯಾರ್ಥಿಗಳಿಗೆ ಶುಭತ್ವ ಕಾಲ, ವ್ಯಾವಹಾರಿಕವಾಗಿ ಶುಭತ್ವ ಇರ್ತಕ್ಕಂಥದ್ದು ಇರ್ತದೆ. ಬುಧಾದಿತ್ಯ ಯೋಗದ ಪರಿಣಾಮ ವೃಷಭ ರಾಶಿ ವೃಷಭ ಲಗ್ನಕ್ಕೆ ಅದ್ಭುತವಾಗಿರ್ತಕ್ಕಂಥ ಕಾಲಮಾನವನ್ನು ಈ ಬುಧಾದಿತ್ಯ ಅಂದರೆ ಬುಧ ಬದಲಾವಣೆಯನ್ನು ತಂದುಕೊಡ್ತಕ್ಕಂಥದ್ದು ಇರುತ್ತೆ. ಎಲ್ಲ ವರ್ಗದವ್ರಿಗೂ ಶುಭತ್ವ ಇರ್ತಕ್ಕಂಥದ್ದು ವೃಷಭ ರಾಶಿ ವೃಷಭ ಲಗ್ನಕ್ಕೆ ಶುಭ. ಹಾಗೆ ಮಿಥುನ ರಾಶಿ ಮಿಥುನ ಲಗ್ನಕ್ಕೆ ತೃತೀಯ ಸ್ಥಾನ, ತೃತೀಯ ಸ್ಥಾನವನ್ನು ಪದಾರ್ಪಣೆಯನ್ನು ಮಾಡ್ತಿದ್ದಾನೆ. ಸ್ವಲ್ಪ ನೀವು ಈ ಒಂದು ತೃತೀಯ ಭಾವ ಎಫರ್ಟ್, ಹಲವಾರು ಎಫರ್ಟ್ ಹಾಕಬೇಕು. ಸ್ವಲ್ಪ ಮಾತಿನಲ್ಲಿ ಹಿಡಿತವನ್ನು ಸಾಧಿಸಿ, ನನ್ನಿಂದಲೇ ಆಯಿತು ಅಂತಕ್ಕಂಥ ಮನೋಭಾವತೆಯನ್ನು ಬಿಡಬೇಕು. ಚತುರ್ಥಾಧಿಪತಿ ತೃತೀಯ ಭಾವ ಸ್ವಲ್ಪ ವಿಳಂಬತೆ, ಮನೆ ಅಥವಾ ನಿಮ್ಮ ಜಮೀನು ವಿಚಾರದಲ್ಲಿ ಹಿನ್ನಡೆ ಆಗ್ಬೋದು, ಅಥವಾ ಇನ್ನೊಂದೇನು ವಿಶೇಷವಾಗಿ ಈ ದಾಖಲಾತಿಗಳನ್ನು ಸರಿಪಡಿಸ್ಕೊಳ್ತಕ್ಕಂಥ ಸಮಯ.
ಈ ಬರವಣಿಗೆದಾರರಿಗೆ ಉತ್ತಮತೆ ಇರ್ತಕ್ಕಂಥಿರುತ್ತೆ. ಹಾಗೆ ಸ್ಕ್ರಿಪ್ಟ್ ರೈಟರ್ಗಳಿಗೆ ಶುಭತ್ವ ಇರ್ತಕ್ಕಂಥಿರುತ್ತೆ. ಸ್ಪೋರ್ಟಿವ್ನೆಸ್ ಜಾಸ್ತಿ ಆಗ್ತಕ್ಕಂಥಿರುತ್ತೆ. ಮಾತಿನ ವಿಚಾರದಲ್ಲಿ ಸ್ವಲ್ಪ ಹಿಡಿತವನ್ನು ಸಾಧಿಸ್ಕೊಂಡ್ರೆ ಮಿಥುನ ರಾಶಿ ಮಿಥುನ ಲಗ್ನಕ್ಕೆ ಅತ್ಯಂತ ಶುಭದ ಒಂದು ಪರಿಣಾಮವನ್ನು ಬೀರ್ತಕ್ಕಂಥಿರುತ್ತೆ ಬುಧನ ಬದಲಾವಣೆ. ಕಟಕ ರಾಶಿ ಕಟಕ ಲಗ್ನಕ್ಕೆ ಕುಟುಂಬಕ್ಕೆ ಹೆಚ್ಚು ಪ್ರೇರಣೆಯನ್ನು ಕೊಡ್ತೀರಿ. ಹಾಗೆ ನಿಮ್ಮ ಸಹೋದರ ಸಹೋದರಿಯರ ಬಾಂಧವ್ಯತೆಯಲ್ಲಿ ಉತ್ತಮತೆಯನ್ನು ಕಾಣ್ತಕ್ಕಂಥ ಸನ್ನಿವೇಶಗಳು ಬರ್ತದೆ. ಕಟಕ ರಾಶಿ ಕಟಕ ಲಗ್ನಕ್ಕೆ ತಮ್ಮ ತಪ್ಪಿನ ಅರಿವನ್ನ ಮಾಡ್ಕೊಳ್ತಕ್ಕಂಥ ಕಾಲ ಸರಿ ಮಾಡಿಕೊಂಡ್ರೆ the beautiful ಆಗ್ತೀರಿ. ವಿದ್ಯಾರ್ಥಿಗಳಿಗೆ ಸಾಧಾರಣವಾಗಿರ್ತಕ್ಕಂಥ ಫಲಾನುಫಲಗಳಿರ್ತಕ್ಕಂಥಿರುತ್ತೆ. ವ್ಯಾವಹಾರಿಕವಾಗಿ ಶುಭತ್ವ ಇರ್ತಕ್ಕಂಥಿರುತ್ತೆ. ಸ್ವಲ್ಪ ಶ್ರಮವನ್ನು ಉಪಯೋಗಿಸ್ಕೊಂಡ್ರೆ ಕಟಕ ರಾಶಿ ಕಟಕ ಲಗ್ನಕ್ಕೆ ಬುಧನ ಪ್ರವೇಶ ಶುಭವನ್ನು ಕೊಡುತ್ತೆ. ಸಾಧ್ಯವಾದರೆ ನೀವು ಮಾಡ್ತಕ್ಕಂಥದ್ದು ಓಂ ನಮೋ ಭಗವತೆ ವಾಸುದೇವಾಯ, ವಿಷ್ಣುವಿನ ಪ್ರಾರ್ಥನೆ, ವಿಷ್ಣು ದೇವಸ್ಥಾನವನ್ನು ಭೇಟಿ ಮಾಡ್ಕೊಳ್ಳಿ, ಶುಭ ಆಗುತ್ತೆ. ಸಿಂಹರಾಶಿ ಸಿಂಹಲಗ್ನಕ್ಕೆ ಎರಡು ಮತ್ತು ಹನ್ನೊಂದರ ಅಧಿಪತಿಯಾಗಿರ್ತಕ್ಕಂಥದ್ದು ಲಗ್ನದಲ್ಲಿದ್ದಾನೆ. ಜಸ್ಟ್ ನಾಲೆಡ್ಜ್ ಉಪಯೋಗಿಸೋಕ್ ಮಾಡ್ತಕ್ಕಂಥ ಕೆಲಸಗಳು ಶುಭತ್ವವನ್ನು ಕೊಡುತ್ತೆ. ಹಣಕಾಸು ವಹಿವಾಟುಗಳು ಸ್ವಲ್ಪ ಮಟ್ಟಿಗೆ ಅಷ್ಟು ಉತ್ತಮತೆಯನ್ನು ಕೊಡಲ್ಲ, ಒಂದು ಕನ್ಸಿಸ್ಟೆನ್ಸಿ ಮಾಡರೇಟ್ ಆಗಿರ್ತಕ್ಕಂಥಿರುತ್ತೆ. ಪ್ರಯತ್ನದಿಂದ ಮಾತ್ರ ಗೆಲುವು. ಇಲ್ಲಿ ವೈ ಕುಟುಂಬದ ಒಟ್ಟಿಗಿನ ಸಣ್ಣ ಪುಟ್ಟ ಸಮಸ್ಯೆಗಳು ಕಾಣಿಸ್ಬೋದು, ವೈವಾಹಿಕ ಜೀವನದಲ್ಲಿ ಸಣ್ಣ ಪುಟ್ಟ ಸಮಸ್ಯೆಗಳು ಕಾಣಿಸ್ಕೊಳ್ತಕ್ಕಂಥ ಸನ್ನಿವೇಶಗಳು ಇರ್ತಕ್ಕಂಥಿರುತ್ತೆ. ಆದರೆ ಎಲ್ಲವನ್ನ ಸರಿದೂಗಿಸ್ತಕ್ಕಂಥ ಕೇಪಬಿಲಿಟಿ ನಿಮ್ಮಲ್ಲಿರ್ತದೆ. ಗಲಾಟೆ ಮಾಡಾದ್ರೂ ಕೂಡ ನೀವು ಅದನ್ನು ಸರಿದೂಗಿಸ್ತಕ್ಕಂಥ ಕೇಪಬಿಲಿಟಿ ನಿಮಗೆ ಈ ಒಂದು ಸ್ಥಾ ಕಾಲದಲ್ಲಿ ಬರ್ತಕ್ಕಂಥದ್ದಿರುತ್ತೆ. ವಿದ್ಯಾರ್ಥಿಗಳಿಗೆ ನಾಲೆಡ್ಜ್ ಅಂದರೆ ಸ್ವಪ್ರಯತ್ನದಿಂದ ಗೆಲುವನ್ನು ಸಾಧಿಸ್ತಕ್ಕಂಥದ್ದಿದೆ. ಇನ್ನು ಮಿಕ್ಕ ವಿಚಾರದಲ್ಲಿ ಸಾಧಾರಣತೆ ಇರುತ್ತೆ. ಹಾಗೆ ಕನ್ಯಾ ರಾಶಿ ಕನ್ಯಾ ಲಗ್ನದವರಿಗೆ ಹನ್ನೆರಡರ ಸ್ಥಾನ ಅಷ್ಟು ಉತ್ತಮತೆಯನ್ನು ಕೊಡೋದಿಲ್ಲ. ಆರೋಗ್ಯದಲ್ಲಿ ವ್ಯತ್ಯಾಸಗಳನ್ನು ಕೊಡ್ಬೋದು. ಹಾಗೆ ಕೆಲಸದಲ್ಲಿ ಒತ್ತಡಗಳನ್ನು ತರ್ತಕ್ಕಂಥ ಸಾಧ್ಯತೆಗಳನ್ನು ತರುತ್ತೆ. ವಿಳಂಬವಾಗಿರ್ತಕ್ಕಂಥಿರುತ್ತೆ. ಕಾರ್ಯದಲ್ಲಿ ವಿಳಂಬತೆಯನ್ನು ತೋರಿಸ್ತದೆ. ವ್ಯಾವಹಾರಿಕವಾಗಿ ನಷ್ಟ, ಆರೋಗ್ಯದ ವಿಚಾರವಾಗಿ ಎಚ್ಚರಿಕೆಯನ್ನು ವಹಿಸ್ಕೊಳ್ತಕ್ಕಂಥದ್ದು ಅತಿ ಮುಖ್ಯದ ವಿಚಾರ. ಕನ್ಯಾ ರಾಶಿ ಕನ್ಯಾ ಲಗ್ನದವರು ಸ್ವಲ್ಪ ಆರೋಗ್ಯದಲ್ಲಿ ಸಮಸ್ಯೆ ಬರ್ತಕ್ಕಂಥದ್ದಿರುತ್ತೆ. ಸಾಧ್ಯವಾದರೆ ಸ್ವಲ್ಪ ವಿಷ್ಣುವಿನ ದೇವಸ್ಥಾನಕ್ಕೆ ಹೋಗಿ ತುಳಸಿ ಹಾರವನ್ನು ಕೊಟ್ಟು ಪ್ರಾರ್ಥನೆಯನ್ನು ಮಾಡ್ಕೊಳ್ಳಿ. ಓಂ ನಮೋ ಭಗವತೆ ವಾಸುದೇವಾಯ ಮಂತ್ರಗಳನ್ನು ಪಠನೆ ಮಾಡಿ, ಶುಭ ಆಗ್ತದೆ. ತುಲಾರಾಶಿ ತುಲಾ ಲಗ್ನಕ್ಕೆ ನಿಮ್ಮ ಡಿಸೈರ್ ಫುಲ್ಫಿಲ್ ಆಗಬೇಕು, ಸ್ವಲ್ಪ ನಿಧಾನ ಆಗ್ತದೆ. ಹನ್ನೊಂದರ ಭಾವ ತುಲಾರಾಶಿ ತುಲಾಲಗ್ನಕ್ಕೆ ಅಸ್ತಂಗತ, ನಿಮ್ಮ ಲಾಭಕ್ಕೋಸ್ಕರ ಗುದ್ದಾಡಬೇಕಾಗ್ತದೆ. ಲಾಭಾಧಿಪತಿ ಜೊತೆಯಲ್ಲೇ ಇದ್ದಾನೆ. ಆದರೆ ತುಲಾರಾಶಿ ತುಲಾಲಗ್ನಕ್ಕೆ ಎಲ್ಲ ಆಸೆ ಆಕಾಂಕ್ಷೆಗಳು ಇನ್ನೇನು ಹತ್ರ ಬರ್ತದೆ, ಅಲ್ಲಿ ಯಾಕೋ ಕೈ ಕೊಡ್ತಕ್ಕಂಥ ಸಾಧ್ಯತೆಗಳು ನಿರ್ಮಾಣ ಆಗ್ತದೆ. ತುಲಾರಾಶಿ ತುಲಾ ಲಗ್ನ ಬುಧನ ಪ್ರವೇಶ ಒಂಬತ್ತು ಮತ್ತು ಹನ್ನೆರಡರ ಅಧಿಪತಿ ಹನ್ನೊಂದರ ಸ್ಥಾನ. ಈ ಫಾರಿನ್ ಎಕ್ಸ್ಪೋರ್ಟ್ ಇಂಪೋರ್ಟ್ ಮಾಡ್ತಕ್ಕಂಥವ್ರಿಗೆ ಅತ್ಯಂತ ಶುಭದ ದಿನ, ಅಂದರೆ ಶುಭ ಕಾಲ ಆಗ್ತಕ್ಕಂಥದ್ದು ಇರ್ತದೆ.
ಜಸ್ಟ್ ಸಾಧ್ಯವಾದಷ್ಟು ಹಸಿರು ವಸ್ತ್ರಗಳನ್ನು ಧಾರಣೆಯನ್ನು ಮಾಡ್ಕೊಳ್ಳಿ, ಹಸಿರು ಜಾಸ್ತಿ ಯೂಸ್ ಮಾಡಿ. ಹಾಗೆ ವಿಷ್ಣುವಿನ ಸನ್ನಿಧಾನವನ್ನು ಭೇಟಿ ಮಾಡ್ತಕ್ಕಂಥದ್ದು ಬಹಳ ಮುಖ್ಯ ಆಗುತ್ತೆ. ವಿದ್ಯಾರ್ಥಿಗಳಿಗೆ ಶುಭತ್ವ ಇರ್ತಕ್ಕಂಥದ್ದಿರುತ್ತೆ, ಮರ್ತೋಗ್ತಕ್ಕಂಥ ಕಾಯಿಲೆಗಳು ಬರ್ತದೆ. ಓಂ ನಮೋ ಭಗವತೆ ವಾಸುದೇವಾಯ ಮಂತ್ರವನ್ನು ಹೆಚ್ಚು ಪಠನೆ ಮಾಡಿ, ಎಲ್ಲದರಲ್ಲೂ ಕೂಡ ಶುಭತ್ವ ಇರ್ತಕ್ಕಂಥದ್ದಿರ್ತದೆ, ಒಳ್ಳೆಯದಾಗುತ್ತೆ. ವೃಶ್ಚಿಕ ರಾಶಿ ವೃಶ್ಚಿಕ ಲಗ್ನಕ್ಕೆ ಸರ್ಕಾರಿ ಯೋಗದ ಬಾಂಧವ್ಯತೆ, ಹಾಗೆ ಸರ್ ರಾಜಕೀಯವಾಗಿ ಶುಭತ್ವ ಇರ್ತಕ್ಕಂಥಿರುತ್ತೆ. ವಿದ್ಯಾರ್ಥಿಗಳಿಗೆ ಶುಭತ್ವ, ಲಾಭ ಬರ್ತಕ್ಕಂಥ ಸನ್ನಿವೇಶಗಳು ನಿರ್ಮಾಣ ಆಗುತ್ತೆ. ಅಹಂ ಕಡಿಮೆ ಮಾಡ್ಕೊಳ್ಳಿ. ವೃಶ್ಚಿಕ ರಾಶಿ ವೃಶ್ಚಿಕ ಲಗ್ನದವ್ರಿಗೆ ಅಷ್ಟಮಾಧಿಪತಿ ದಶಮ ಸ್ಥಾನದಲ್ಲಿ ಹನ್ನೆರಡು ಮನಿ ಬರ್ತಕ್ಕಂಥ ಸಾಧ್ಯತೆಗಳು ತೋರಿಸ್ತದೆ. ಶುಭತ್ವ ಇದೆ, ವಿದ್ಯಾರ್ಥಿಗಳು ಕೂಡ ಶುಭತ್ವ, ಕಾಂಪಿಟೇಟಿವ್ ಎಕ್ಸಾಮಲ್ಲಿ ಜಯವನ್ನು ಸಾಧಿಸ್ತಕ್ಕಂಥ ಒಂದು ಕಾಲ. ಧನುರಾಶಿ ಧನುಲಗ್ನಕ್ಕೆ ಪ್ರಯಾಣಗಳು ಪ್ರಯಾಣಗಳು ಇದ್ದಕ್ಕಿದ್ದಾಗೆ ಬರ್ಬೋದು. ಹಾಗೆ ಇನ್ನೊಂದು ವಿಶೇಷವಾಗಿ ಎರಡರ ಮದುವೆ, ಅಂದರೆ ಮದುವೆಯಾಗಿ ಹುಡುಕ್ತಾ ಇದ್ದೀನಿ ಗುರುಗಳೇ, ನಾನು ಡಿವೋರ್ಸ್ ಆಗಿತ್ತು, ಇನ್ನೊಂದು ಮದುವೆಗೆ ಆಗ್ತಿದ್ದೀನಿ, of course this is the good time, ತುಂಬ ಒಳ್ಳೆಯದು. ವ್ಯಾವಹಾರಿಕವಾಗಿ ಸಾಧಾರಣವಾಗಿರ್ತಕ್ಕಂಥ ಸನ್ನಿವೇಶಗಳು ನಿರ್ಮಾಣ ಆಗ್ತದೆ. ಧನುರಾಶಿ ಧನುಲಗ್ನದಲ್ಲಿರ್ತಕ್ಕಂಥವ್ರಿಗೆ ಒಂದು ಅವಕಾಶ, ನೆಕ್ಸ್ಟ್ ಅವಕಾಶಗಳು ಅಂತ ನೋಡಿದ್ವಿ. ಅಹಂ ಕಡಿಮೆ ಮಾಡ್ಕೊಳ್ಳಿ, ಇಲ್ಲಾಂದ್ರೆ ದಾಂಪತ್ಯದಲ್ಲಿ ಸ್ವಲ್ಪ ಸಮಸ್ಯೆ ಬರ್ತಕ್ಕಂಥ ಇರುತ್ತೆ. ವಿದ್ಯಾರ್ಥಿಗಳಿಗೆ ಸೋಂಬೇರಿತನವನ್ನು ಬಿಟ್ಟು ಕಾರ್ಯಪ್ರವೃತ್ತರಾದರೆ ಶುಭತ್ವ ಇರ್ತಕ್ಕಂಥಿರುತ್ತೆ. ಇನ್ನು ಮಿಕ್ಕ ವಿಚಾರದಲ್ಲಿ ಸಾಧಾರಣತೆ. ಮಕರ ರಾಶಿ ಮಕರ ಲಗ್ನಕ್ಕೆ ಆರು ಮತ್ತು ಒಂಬತ್ತರ ಅಧಿಪತಿ ಅಷ್ಟಮ ಸ್ಥಾನದಲ್ಲಿ ಆರೋಗ್ಯದಲ್ಲಿ ಎಚ್ಚರ, ಬಾಸ್ ಕಿರಿಕಿರಿ ಇರ್ತಕ್ಕಂಥ ಸಮಯ, ಕೆಲಸದಲ್ಲಿ ಒತ್ತಡ ಇರ್ತದೆ, ಬುಧನ ಶಾಂತಿ ಅಗತ್ಯವಾಗಿ ಮಾಡ್ಕೊಳ್ಳಿ. ವಿದ್ಯಾರ್ಥಿಗಳಿಗೆ ಅಷ್ಟು ಶುಭವಲ್ಲ, ಅಷ್ಟು ಉತ್ತಮವಾಗಿರ್ತಕ್ಕಂಥದ್ದು ಇದಲ್ಲ. ಹಾಗಾಗಿ ತಾವು ಬುಧನ ಶಾಂತಿ ಅಗತ್ಯವಾಗಿ ನಿತ್ಯ ಸುಮಂಗಳಿಯವರಿಗೆ ಮಂಗಳ ದ್ರವ್ಯವನ್ನು ಕೊಡ್ತಕ್ಕಂಥ ಕೆಲಸವನ್ನು ಮಾಡಿ ಶುಭ ಆಗ್ತದೆ. ಹಾಗೆ ಕುಂಭರಾಶಿ ಕುಂಭ ಲಗ್ನಕ್ಕೆ ಪಂಚಮಾಧಿಪತಿ ಅಷ್ಟಮ ಸ್ಥಾನ, ಅಷ್ಟಮಾಧಿಪತಿ ಕೂಡ ಸಪ್ತಮ ಸ್ಥಾನದಲ್ಲಿ ಪ್ರೀತಿಯ ಗೆಲುವು, ಅನೇಕ ಕಷ್ಟಕಾರ್ಪಣ್ಯಗಳು ದೂರ ಆಗ್ತಕ್ಕಂಥದ್ದು ಇರ್ತದೆ. ವ್ಯಾವಹಾರಿಕವಾಗಿ ಲಾಭ ಆಗ್ತಕ್ಕಂಥದ್ದು ಇರುತ್ತೆ. ವಿದ್ಯಾರ್ಥಿಗಳಿಗೆ ಶುಭತ್ವ, ಹಾಗೆ ಪ್ರೀತಿಸಿ ವರಿಸುವಂಥ ಒಂದು ಸುದಿನದ ಕಾಲ ಆಗ್ತಕ್ಕಂಥದ್ದು ಕುಂಭರಾಶಿ ಕುಂಭಲಗ್ನಕ್ಕಿದೆ. Of course is a very good ಒಂದು ಕಾಲ, ಸದುಪಯೋಗ ಮಾಡ್ಕೊಳ್ಳಿ, ವಿಷ್ಣುವಿನ ಆರಾಧನೆಯನ್ನು ಮಾಡ್ಕೊಳ್ಳಿ, ಒಳ್ಳೆಯದಾಗುತ್ತೆ. ಕೊನೆಯದಾಗಿ ಮೀನರಾಶಿ ಮೀನಲಗ್ನಕ್ಕೆ ಹೋಗೋಣ. ಮೀನರಾಶಿ ಮೀನಲಗ್ನಕ್ಕೆ ಚತುರ್ಥ ಹಾಗೆ ಸಪ್ತಮಾಧಿಪತಿ ಆರರ ಸ್ಥಾನ, ಚೂರು ವೈವಾಹಿಕ ಜೀವನದಲ್ಲಿ ಸಮಸ್ಯೆ ಬರ್ತಕ್ಕಂಥದ್ದು ತೋರಿಸ್ತದೆ. ಕೆಲಸದಲ್ಲಿ ಶುಭತ್ವ, ಸರ್ಕಾರಿ ಕೆಲಸದಾಗಲೇ ಅಪ್ಲೈ ಮಾಡಿದರೆ ಸ್ವಲ್ಪ ಪಾಸಿಟಿವ್ ಇರ್ತಕ್ಕಂಥಿರುತ್ತೆ. ವಿದ್ಯಾರ್ಥಿಗಳಿಗೆ ಅಷ್ಟು ಉತ್ತಮತೆಯನ್ನು ಕಾಣಿಸ್ತಾ ಇದ್ದಲ್ಲ, ಆದರೆ ಕೆಲಸ ಹುಡುಕ್ತಕ್ಕಂಥವ್ರಿಗೆ ಕೆಲಸ ಪ್ರಾಪ್ತಿ ಆಗ್ತಕ್ಕಂಥದ್ದಿದೆ. ಆರರ ಸ್ಥಾನ ಖಂಡಿತವಾಗಿ ನಿಮಗೆ ಸರ್ಕಾರಿ ಜಾಬ್ ಸ್ವಲ್ಪ ಮಟ್ಟಿಗೆ ಶುಭತ್ವ ಕೊಡ್ತಕ್ಕಂಥದ್ದಿದೆ. ಸ್ವಲ್ಪ ಅಹಂ ಕಡಿಮೆ ಮಾಡ್ಕೊಳ್ಳಿ. ದ ಮೀನರಾಶಿಯಲ್ಲಿರ್ತಕ್ಕಂಥವ್ರು ಏಕಾಏಕಿ ತಾವು ಕೋಪಗಳನ್ನು ಮಾಡೋದ್ರಿಂದ ದಾಂಪತ್ಯದಲ್ಲಿ ಸಮಸ್ಯೆ ಬರ್ತದೆ.
ಇಷ್ಟು ದ್ವಾದಶ ರಾಶಿಗಳ ಲಗ್ನದವರ ಬುಧನ ಬದಲಾವಣೆ ಯಾರಿಗೆ ಯೋಗವನ್ನು ಕೊಡುತ್ತೆ, ಯಾರಿಗೆ ಸ್ವಲ್ಪ ನಷ್ಟವನ್ನು ಮಾಡುತ್ತೆ ತಿಳಿಸ್ಕೊಟ್ಟಿದ್ದೇನೆ. ಸಾಧ್ಯವಾದಷ್ಟು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಾಮೆಂಟ್ ಮಾಡಿ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.